ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ AROGYAVE BHAGYA ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಭಾವನೆಗಳು ನಮ್ಮನ್ನ ನಿಯಂತ್ರಣ ಮಾಡುತ್ತೆ. ಭಾವನೆಗಳಿಂದ ನಾವು ನಾನಾ ರೀತಿಯಾದಂಥ ಕಾಯಿಲೆಗಳಿಗೆ ಒಳಗಾಗ್ತೀವಿ. ಅದರದೇ ಆದಂಥ ಭಾವನೆಗಳಿಗೆ ಅದರದೇ ಆದಂಥ ಕಾಯಿಲೆಗಳಿರುತ್ತೆ. ಹಾಗಿದ್ರೆ ಈ ಬಿ ಪಿ, ಶುಗರ್, ಹೃದಯಾಘಾತ ಇದಕ್ಕೆಲ್ಲ ಭಾವನೆಗಳೇ ಮೂಲ ಕಾರಣನ ಅಂದ್ರೆ ಹೌದು. ಇತ್ತೀಚಿನ ಸಂಚಿಕೆಯಲ್ಲಿ ನಾವು ಅದನ್ನ ತಿಳ್ಕೊತಾ ಇದ್ದೀವಿ. ಹಾಗಿದ್ರೆ ಇವತ್ತು ಯಾವ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಹ್ಯೂಮನ್ ಪೊಟೆನ್ಷಿಯಲ್ ರಿಸರ್ಚರ್ ಹಾಗೆ ಫೌಂಡರ್ ಆಫ್ ಯೂನಿಕ್ ಟ್ರೂತ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ ಮೇಡಮ್.
ಸರ್. ಈಗಾಗಲೇ ನಮಗೆ ಡಯಾಬಿಟಿಕ್ ಆಗಿರ್ಬೋದು, ಹೃದಯಾಘಾತ ಆಗಿರ್ಬೋದು, ಇದಕ್ಕೆ ಮೂಲ ಕಾರಣ ಯಾವ ಭಾವನೆಗಳಿಂದ ಬರುತ್ತೆ ಅನ್ನೋದೊಂದು ತಿಳಿಸ್ಕೊಡ್ತಾ ಇದ್ದೀರಾ.
ಹೌದು
ಇವತ್ತು ಯಾವ ಕಾಯಿಲೆ ಬಗ್ಗೆ ತಿಳಿಸ್ಕೊಡ್ತೀರಾ ನಮಗೆ?
ಮೇಡಮ್, ಇವತ್ತು ಡಯಾಬಿಟೀಸ್ ಅನ್ನೋದನ್ನು ತಿಳ್ಕೊಂಡ್ರಿ, ಮತ್ತು ಹೃದಯಾಘಾತ ಯಾಕಾಗುತ್ತೆ ಅಂತ. ಹೃದಯಾಘಾತದಲ್ಲಿ ನಮಗೆ ಪ್ರೀತಿ ಅನ್ನೋದು ಕಡಿಮೆ ಆದಾಗ ಆಗುತ್ತೆ, ಮತ್ತು ಅದು ಒಬ್ಬ ವ್ಯಕ್ತಿಯ ಇಮೇಜ್ಗೆ ಡ್ಯಾಮೇಜ್ ಮಾಡುತ್ತೆ ಅಥವಾ ಪೊಸಿಷನ್ಗೆ ಡ್ಯಾಮೇಜ್ ಮಾಡುತ್ತೆ ಅಂತ ತಿಳ್ಕೊಳೋದ್ರ ಜೊತೆಗೆ, ಮತ್ತು ಅವ್ನು ಮಾಡಿರೋಂಥ ಸಂಪತ್ತು ಯಾವಾಗ ಖಾಲಿ ಆಗ್ತಾ ಇದೆ, ಅದಕ್ಕೆ ಅವ್ನು ಗಳಿಸಿ ಇಟ್ಕೊಂಡು ಅವ್ನು ಹಿಡಿತದಲ್ಲಿ ಹಿಡಿಯೋಕೆ ಆಗ್ತಾ ಇಲ್ಲ ಅನ್ನೋ ಸಮಯದಲ್ಲಿ ಹೃದಯಾಘಾತ ಬರುತ್ತೆ ಅಂತ.
ಹ್ಮ್
ಇವತ್ತು ನಾವು ಬಿ ಪಿ ಅನ್ನೋದನ್ನು ನೋಡ್ತಿದ್ವಿ. ಬ್ಲಡ್ ಪ್ರೆಷರ್ ಯಾರಿಗೆ ಹೈ ಇರುತ್ತೆ, ಅದರಲ್ಲಿ ಹೈ ಮತ್ತು ಲೋ ಅಂತ ಇರೋದನ್ನು ನಾವು ನೋಡ್ತಿದ್ದೀವಿ ಬಿ ಪಿಯಲ್ಲಿ.
ಹೌದು. ಹ್ಮ್
ಇವತ್ತು ಬಿ ಪಿ ಹೈ ಇರೋದು ಯಾಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. So actually B P high ಇರೋವಂಥ ವ್ಯಕ್ತಿಗಳು ಯಾವ ಯಾವ ರೀತಿ ಭಾವನೆಗಳನ್ನು ಹೊಂದಿರ್ತಾರಪ್ಪ ಅಂದರೆ, ಆ ವ್ಯಕ್ತಿಯಲ್ಲಿ ಇರಿಟೇಷನ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್
ಓಕೆ, ಜೊತೆಗೆ ಆ ವ್ಯಕ್ತಿಯಲ್ಲಿ ಆ್ಯಂಗರ್ ತುಂಬ ಜಾಸ್ತಿ ಇರುತ್ತೆ, ಸ್ಯಾಡ್ನೆಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್
ಹೌಎವರ್ ಜನ ಹಿಂಗೇನೆ ಅನ್ನೋ ಒಂದು ಮನಸ್ಥಿತಿಗೆ ಬಂದೋಗ್ಬಿಟ್ಟಿರ್ತಾರೆ. ಸೊ ಈ ರೀತಿಯಾದಂತಹ ಶೇಮ್ ಫೀಲಿಂಗ್ಸ್, ಕೆಲವೊಂದು ಮುಖ ತೋರ್ಸೋಕ್ಕೆ ಆಗದೇ ಇರುವಂಥದ್ದು, ಅವ್ರ ಮಕ್ಕಳಲ್ಲಾಗಿರ್ಬೋದು ಅಥವಾ ಅವ್ರ ಫ್ರೆಂಡ್ಸಲ್ಲಾಗಿರ್ಬೋದು, ಸೊಸೈಟಿಯಲ್ಲಿ ಅವ್ರ ಮುಖನ ಅವರೇ ತೋರಿಸ್ಕೊಳಕ್ಕೆ ಆಗದೇ ಇರುವಂಥ ಒಂದು ಮನಸ್ಥಿತಿಯಲ್ಲಿಯೂ ಕೂಡ ಅವ್ರಿಗೆ ಬಿ ಪಿ ತುಂಬ ಹೈ ಆಗಿಬಿಡುತ್ತೆ, ಅಂದರೆ ಬ್ಲಡ್ ಪ್ರೆಷರ್ ತುಂಬ ಹೈ ಆಗಿಬಿಡುತ್ತೆ ಅಂತ ಹೇಳ್ತೀವಿ. ಸೊ ಇವು ಯಾಕೆ ಯಾಕೆ ಯಾವ್ಯಾವ ಸಂದರ್ಭಗಳಲ್ಲಿ ಬರುತ್ತೆ ಅನ್ನೋದನ್ನು ಇನ್ನೂ ಡೀಟೇಲ್ ಆಗಿ ನಾವು ತಿಳ್ಕೊಳ್ಳೋಣ.
ಹ್ಮ್
ಸೊ ಯಾವೊಬ್ಬ ವ್ಯಕ್ತಿಗೆ ಈ ರೀತಿಯಾದಂತಹ ಎಲ್ಲ ಭಾವನೆಗಳಿಂದ ಹೊರಗಡೆ ಬರ್ತಾರೆ, ಆವಾಗ ಮಾತ್ರ ನಾವು ಬಿ ಪಿಯನ್ನು ಕಂಟ್ರೋಲ್ ಮಾಡ್ಬೋದು, ಹೈ ಬಿ ಪಿಯನ್ನು ಕಂಟ್ರೋಲ್ ಮಾಡ್ಬೋದು, ಅಂದರೆ ನಾರ್ಮಲ್ ಸ್ಟೇಜಿಗೆ ತೊಗೊಂಬರ್ಬೋದು. ಈ ಭಾವನೆಗಳ ಮೇಲೆ ನಾವು ವರ್ಕೌಟ್ ಮಾಡಿಲ್ಲ ಅಂದರೆ ಯಾವುದೇ ರೀತಿಯಾದಂಥ ಬದಲಾವಣೆ ಆಗಲ್ಲ. ನಾವು ಯಾವಾಗಲೂ ಕೂಡ ನಮ್ಮ ಮೆಡಿಕೇಷನ್ಸ್ಗಳನ್ನು ತಗೊಳ್ತಾನೆ ಇರಬೇಕಾಗುತ್ತೆ.
ತುಂಬಾ ಸಿಟ್ಟು ಮಾಡ್ತೀಯಾ, ನಿನಗೆ ಬಿ ಪಿ ಬಂದ್ಬಿಡುತ್ತೆ ಬೇಗ ಅಂತ ಹೇಳ್ತೀವಿ ನಾವು. ಸೊ ಇದೇ ಕಾರಣಕ್ಕೆ ಹಾಗಿದ್ರೆ?
ಹ್ಞೂ ಹಾಂ ಹೌದು, ಅವರ ಒಂದು ಕೋಪ ಅನ್ನೋದು ಏನಿರುತ್ತೆ ಅಲ್ಲ, ಸೊ ಆ ಕೋಪ ಅನ್ನೋದು ಅವ್ರನ್ನ ಯಾವ ರೀತಿ ಬೇಕಾದರೂ ಒಂದು ಹೈ ಎನರ್ಜಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದು ಫಾಸ್ಟ್ ಬ್ಲಡ್ ಸರ್ಕ್ಯುಲೇಷನ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹಾ
ಅಂದರೆ ಆ ವ್ಯಕ್ತಿ is not into his complete control ಅನ್ನೋ ಲೆವೆಲ್ಲಿಗೆ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
because ಅವ್ರು ಯಾಕೆ ಹಂಗೆ ಆಗುತ್ತಪ್ಪ ಅಂತ ಹೇಳಿದ್ರೆ, ಕೋಪ ಅನ್ನೋದು ಯೂಶ್ವಲ್ ಆಗಿ ತನಗೆ ತಾನೇ ಕೋಪ ಮಾಡ್ಕೊಳೋಂಥದ್ದಿಲ್ಲ.
ಹ್ಮ್
ಯಾವೊಬ್ಬ ವ್ಯಕ್ತಿಯಲ್ಲಿ ಅವರ ಗುಣ ಸ್ವಭಾವಗಳನ್ನು, ನಡವಳಿಕೆಗಳನ್ನು ನೋಡ್ತಾರೆ, ಅದು ಇಷ್ಟ ಆಗಲ್ಲ, ಆವಾಗ ನಮಗೆ ಕೋಪ ಬಂದ್ಬಿಡುತ್ತೆ, ಆ್ಯಂಗ್ರಿ ಫೀಲಿಂಗ್ಸ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ಆ ವ್ಯಕ್ತಿಗಳನ್ನು ನಾವು ಐದು ವರ್ಷದಿಂದ, ಹತ್ತು ವರ್ಷದಿಂದ, ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀವಿ, ಆದರೂ ಅವ್ರ ಜೀವನದಲ್ಲಿ ಏನೂ ಬದಲಾಗ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೆ ಅಲ್ಲೇ ಇದ್ದಾರೆ ಅಂದಾಗ ಏನಾಗುತ್ತೆ, ನೋಡ್ತಾ ಇರೋವಂಥ ವ್ಯಕ್ತಿಗೆ ತುಂಬ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದು ಒಂದು ದಿನ ಅಥವಾ ಎರಡು ದಿನದಲ್ಲಿ ಬರುವಂಥ ಕಾಯಿಲೆ ಅಲ್ಲ.
ಓಕೆ. ಹ್ಮ್
ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಮದುವೆ ಆಗ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಈ ಹಸ್ಬೆಂಡ್ ಆಗಿರ್ಬೋದು, ಈ ವೈಫ್ ಆಗಿರ್ಬೋದು, ಅಪ್ಪ ಅಮ್ಮನಲ್ಲಿರುವಂತಹ ಕೆಲವೊಂದು ನ್ಯೂನ್ಯತೆಗಳನ್ನು ಚೈಲ್ಡ್ಹುಡ್ಡಿಂದ ನೋಡ್ಕೊಂಡು ಬಂದು ಅವ್ರ ಮೇಲೂ ಕೋಪ ಬಂದಿರುತ್ತೆ.
ಹ್ಮ್
ಇವಾಗ ಹಸ್ಬೆಂಡ್ ಏನು ಮಾಡ್ತಾರೆ, ಚಿಕ್ಕ ವಯಸ್ಸಿನಿಂದ ಬರೀ ನ್ಯೂನ್ಯತೆಗಳನ್ನೇ ನೋಡಿರಬೇಕಾದ್ರೆ ಅವ್ರ ಮೇಲೆಲ್ಲ ಕೋಪ ಆಗಿರುವಂಥ ಮೆಮೊರೀಸೇ ಜಾಸ್ತಿ ಇರುತ್ತೆ. ವೈಫಿಗೂ ಅದೇ ರೀತಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಇವರಿಬ್ರು ಹಸ್ಬೆಂಡ್ ಆ್ಯಂಡ್ ವೈಫ್ ಏನು ಮಾಡ್ತಾರೆ, ಇವರಲ್ಲಿರೋ ನ್ಯೂನ್ಯತೆಗಳನ್ನು ಇವ್ರು ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ, ಇವರಲ್ಲಿರೋ ನ್ಯೂನ್ಯತೆಗಳನ್ನು ಇವ್ರು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೂ ಕೂಡ ಮತ್ತೆ ಆ್ಯಂಗರ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇವರಿಬ್ಬರಿಗೂ ಒಂದು ಮಗು ಆಗುತ್ತೆ ಅಂತ ಅಂದ್ಕೊಳ್ಳಿ. ಮಗುವಲ್ಲಿರುವಂಥ ಕೆಲವು ಕ್ವಾಲಿಟೀಸ್ಗಳು ಮತ್ತೆ ಹಸ್ಬೆಂಡ್ ಆ್ಯಂಡ್ ವೈಫಿಗೆ ಇಷ್ಟ ಆಗ್ತಿರಲ್ಲ.
ಹ್ಮ್
ಸೊ ಇದು ಮತ್ತೆ ಇದು ಮಲ್ಟಿಪ್ಲಿಕೇಶನ್ ಆಗ್ತಾನೆ ಹೋಗ್ತಾ ಇದೆ. ಇಲ್ಲಿ ಆ್ಯಂಗರ್ನ ನಾವು ರೆಡ್ಯೂಸ್ ಮಾಡಬೇಕಂದ್ರೆ ಏನು ಮಾಡಬೇಕು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂಥ ಕೆಲವು ಸ್ಟ್ರೆಂತ್ಗಳನ್ನು ನೋಡಬೇಕು ನಾವು. ಹಸ್ಬೆಂಡಲ್ಲಿ ಏನು ಸ್ಟ್ರೆಂತ್ ಇದೆ, ಆ ವೈಫಲ್ಲಿ ಏನು ಸ್ಟ್ರೆಂತ್ ಇದೆ, ಹಾಗಿರ್ಬೇಕಾದ್ರೆ ನಾವು ವೀಕ್ನೆಸಸ್ಗಳನ್ನು ನೋಡಲ್ಲ.
ಹ್ಮ್
ವೀಕ್ನೆಸಸ್ಗಳನ್ನ ನೋಡಿದಾಗೆಲ್ಲ ನಮಗೆ ಕೋಪ ಬರುತ್ತೆ. Am I right?
hmm Correct correct.
ಪ್ರತಿಯೊಬ್ಬ ವ್ಯಕ್ತಿಯ ವೀಕ್ನೆಸಸ್ಗಳನ್ನ ನೋಡಿದ್ರೆ, ಅವರಲ್ಲಿ ಏನೋ ಒಂದು ರಾಂಗ್ ಥಿಂಗ್ಸ್ಗಳನ್ನು ನೋಡಿದರೆ ಮಾತ್ರ ನಮಗೆ ಕೋಪ ಬರುತ್ತೆ.
ಹೌದು ಹೌದು.
ಒಳ್ಳೆ ಥಿಂಗ್ಸನ್ನೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಯಾವಾಗಲೂ ಕೂಡ ಕೋಪ ಬರಲ್ಲ.
ಹ್ಮ್
ಸೊ ಈ ಥರ ಬೇಸಿಕ್ ಥಿಂಗ್ಸ್ಗಳನ್ನು ನಾವು ನಮ್ಮ ಡೇ ಟು ಡೇ ಲೈಫಲ್ಲಿ ನಾವು ವರ್ಕೌಟ್ ಮಾಡ್ಕೊಳ್ತಾ ಬರಬೇಕು. ಆವಾಗ ನೀವು ಯಾವುದೇ ಕಾಯಿಲೆ, ಬಿ ಪಿ ಹೈ ಇರೋವಂಥದ್ದಲ್ಲ, ನೀವು ಯಾವುದೇ ರೀತಿಯಾದಂಥ ಕಾಯಿಲೆಗಳನ್ನು ಕೂಡ ಗುಣಮುಖ ಆಗ್ಬೋದು. ಈ ರೀತಿ ಅವೇರ್ನೆಸ್ ಬೇಕು ನಮಗೆ.
ಹ್ಮ್
ಆದರೆ ನಮ್ಮ ಚೈಲ್ಡ್ಹುಡ್ಡಿಂದ ನಾವು ಬರೀ ರಾಂಗ್ ಥಿಂಗ್ಸ್ಗಳನ್ನು ನೋಡೋದನ್ನೇ ಕಲ್ತಿದ್ದೀವಿ, ಆದರೂ ಪ್ರಪಂಚದಿಂದ ಕಲಿತಾ ಇರೋದನ್ನು ಕೂಡ ಅದೇ.
ಹ್ಮ್ ಹ್ಮ್
ಇವತ್ತು ನಾವು ಯಾವುದೇ ಮೀಡಿಯಾ ನೋಡ್ಬೋದು, ಯಾವುದೇ ನ್ಯೂಸ್ ಪೇಪರ್ ನೋಡ್ಬೋದು, ಅಥವಾ ಯಾವುದೇ ಸಿನಿಮಾಗಳನ್ನು ನೋಡ್ಬೋದು, ಅಲ್ಲಿ ಬರೀ ರಾಂಗ್ ಥಿಂಗ್ಸ್ಗಳನ್ನೇ ನೋಡ್ತಿದ್ದೀವಿ.
ಹ್ಮ್
ಯಾವುದೋ ಹತ್ತರಲ್ಲಿ ಒಂದು ಅಥವಾ ಎರಡು ನಿಮಗೆ ರೈಟ್ ಥಿಂಗ್ಸ್ ಕಾಣಿಸ್ಬೋದು. ಅಂದರೆ ನಮ್ಮ ಬ್ರೈನ್ ಏನನ್ನು ನೋಡುತ್ತೆ ಅದನ್ನೇ ಪರ್ಸೀವ್ ಮಾಡ್ಕೊಂಡ್ಬಿಡುತ್ತೆ, ಅದೇ ಜೀವನ ಅಂತ ಅದು ನಂಬಿಬಿಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಮಿಕಲ್ ಫಾರ್ಮೇಷನ್ಸ್ ನಮ್ಮ ಬ್ರೈನಲ್ಲಿ ಆಗ್ತಾ ಹೋಗ್ತಾ ಹೋಗುತ್ತೆ. ಸೊ ಅದಕ್ಕೆ ನಾವು ಬಿ ಪಿ ಹೈ ಇದೆ ಅಂತ ಆದ್ರೂ ಕೂಡ ಕೋಪ ಅನ್ನೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಕೋಪನ ಕೆಲವೊಬ್ಬರು ಮಾತಿನ ಮೂಲಕ ಅಥವಾ ಅವರ ದೇಹದ ಒಡನಾಟಗಳಲ್ಲಿ ತೋರಿಸ್ಬಿಡ್ತಾರೆ, ಕಿರ್ಚ್ಬಿಡ್ತಾರೆ. ಸೊ ಕೋಪ ಅಂತ ಗೊತ್ತಾಗುತ್ತೆ. Irritation is not like that. So ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡಲ್ಲ, ಒಳಗಡೆ ನಮಗೆ ನಾವೇನೇ ತುಂಬ ಕಷ್ಟ ಆಗುವಂತಹ ಒಂದು ಮನಸ್ಥಿತಿಯಲ್ಲಿ ಇರುವಂಥದ್ದು.
ಹ್ಮ್
ಹೇಳೋಕ್ಕಾಗಲ್ಲ, because they are loved ones. So ಅವ್ರನ್ನ ನಾವು ತುಂಬ ಪ್ರೀತಿಸ್ತೀವಿ, ಅವ್ರ ಮೇಲೆ ಇರಿಟೇಷನ್ ಬರುತ್ತೆ, ಆದರೆ ನಾವು ಹೇಳಲ್ಲ. ಅಂದರೆ ನನ್ನಲ್ಲಿನೇ ಒಂದು ನೆಗೆಟಿವ್ ಕೆಮಿಕಲ್ಸ್ ಫಾರ್ಮೇಷನ್ ಆಗಿ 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 ಒಂದು ಹಂತಕ್ಕೆ ರೀಚ್ ಆಗಿಬಿಡುತ್ತೆ. ಆವಾಗ ಅಲ್ಲಿ ಹೈ ಬಿ ಪಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದು ಬೇಸಿಕ್ ಅವೇರ್ನೆಸ್ ನಮ್ಮ ಜನರಿಗೆ ಬೇಕು. ಅಂದರೆ ನಮ್ಮ ಸುತ್ತಮುತ್ತ ಇರೋ ಜನಗಳಲ್ಲಿ ನಾವು ಬರೀ ಬೆಸ್ಟ್ ಕ್ವಾಲಿಟಿಗಳನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಬೆಸ್ಟ್ ಕ್ವಾಲಿಟಿ ನೀವು ನೋಡ್ತಾ ಇಲ್ವಾ, ನಿಮಗೆ ಗ್ಯಾರಂಟಿ ಕೂಡ ಇವತ್ತಲ್ಲ ನಾಳೆ ಬಿ ಪಿ ಹೈ ಆಗೇ ಆಗುತ್ತೆ. ಇದು ಯಾರೂ ತಡೆಯೋಕ್ಕಾಗಲ್ಲ. ಇದು ಜ್ಞಾನದಿಂದ ಮಾತ್ರ ವರ್ಕೌಟ್ ಮಾಡ್ಕೊಳ್ಬೋದು.
ಇದು ಒಂದು ವ್ಯಕ್ತಿಗೆ ಸಂಬಂಧ, ಯಾವುದೋ ಒಂದು ವ್ಯಕ್ತಿ ಮೇಲೆ ನಮಗೆ ಒಂದು ಕೆಟ್ಟ ಅಭಿಪ್ರಾಯ ಬಂದಿರ್ಬೋದು, ಆದ್ರೆ ಬೇರೆಯವ್ರ ಮೇಲೆಲ್ಲ ನಮಗೆ ಒಳ್ಳೆ ಅಭಿಪ್ರಾಯನೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಅವ್ರು ಅವರೊಬ್ಬರಿಂದ ಮಾತ್ರ ನಮಗೆ ಥ್ರೆಟ್ ಇದೆ ಅಂತ ಅನ್ಸಿದ್ರೆ, ಬೇರೆಯವರೆಲ್ಲ ನಮಗೆ ತುಂಬಾ ಲವೆಬಲ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಅಂಥವ್ರಿಗೂ ಈ ತರ ಕಾಯಿಲೆಗಳು ಬರುತ್ತಾ?
ಹ್ಞೂ ಹ್ಞೂ ಓಕೆ, ನೀವು ನಿಮಗೆ ಬೇರೆಯವರೆಲ್ಲ ತುಂಬ ಲವಬಲ್ ಆಗಿ ಕಾಣಿಸ್ತಾ ಇರ್ಬೋದು, ಆದರೆ ಅವ್ರು ನಿಮ್ಮ ಮನೆಯಲ್ಲಿ ಇರಲ್ಲ.
ಹ್ಮ್ ಹ್ಮ್
ಆದರೆ ನೀವು ತುಂಬ ಲವಬಲ್ ಆಗಿ ಕಾಣಿಸ್ತಿರೋ ಅಂಥ ವ್ಯಕ್ತಿಗಳ ಜೊತೆ ಸಮಯ ಹರಣ ಮಾಡೋದು ತುಂಬ ಕಡಿಮೆ. ಅದು ನಿಮ್ಮ ಕೊಲೀಗ್ ಇರ್ಬೋದು, ಅಥವಾ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮ ಟೀಚರ್ ಇರ್ಬೋದು, ಯಾರು ಬೇಕಾದರೂ ಇರ್ಬೋದು.
ಹಾ ಹಾ ಹಾ
ಆದರೆ ನಿಮಗೆ ತುಂಬ ಪ್ರೀತಿ ಪಡುವಂಥ ವ್ಯಕ್ತಿ ಅದು ನಿಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಥವಾ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು.
ಹ್ಮ್ ಹ್ಮ್
ಇವ್ರುಗಳಲ್ಲಿ ನೀವು ಅವ್ರು ಮಾಡುವಂಥ ವಿಷಯಗಳನ್ನು ಪದೇ ಪದೇ ನೋಡ್ತಾ ಇದ್ರೆ ಏನಾಗುತ್ತೆ, ಆ್ಯಂಗರ್ ಫೀಲಿಂಗ್ ಬಂದೇ ಬರುತ್ತೆ. ಅಂದರೆ ನೀವು ಹೊರಗಡೆ ಒನ್ ಅವರ್ ಹ್ಯಾಪಿಯಾಗಿರ್ಬೋದು, ಇಲ್ಲಿ ಮತ್ತೆ ನಿಮಗೆ ಟ್ವೆಂಟಿ ತ್ರೀ ಅವರ್ಸ್ ಇರಿಟೇಷನ್ ಆಗುತ್ತೆ ಅಥವಾ ಆ್ಯಂಗರ್ ಬರುತ್ತೆ.
ಕರೆಕ್ಟ್.
ಅದು ನಿಮ್ಮ ಮೇಲೆ, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಪರಿಣಾಮವನ್ನು ಬೀರುತ್ತೆ.
ಓಕೆ, ಹಾಗಿದ್ರೆ ಲೋ ಬಿ ಪಿಗೆ ಕಾರಣ ಏನು ಹಾಗಿದ್ರೆ?
ಆ ಲೋ ಬಿ ಪಿ ಅಂತ ಹೇಳಿದ್ರೆ ಬೇಸಿಕಲಿ ನಾವು ಹೈ ಬಿ ಪಿ ಅಂತ ಏನು ಹೇಳಿದೀವಲ್ಲ, ಇದು ಜಾಸ್ತಿ ಯಾವ ವ್ಯಕ್ತಿಗಳಿಗೆ ಬರುತ್ತೆ ಅನ್ನೋ ಒಂದು ಸೀಕ್ರೆಟ್ ತಿಳ್ಕೊಳ್ಳೋಣ.
ಹಾ ಹ್ಮ್
ಹೈ ಬಿ ಪಿ ಬರೋ ಅಂಥ ವ್ಯಕ್ತಿಗೆ ಪೊಟೆನ್ಷಿಯಲ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್
ಯಾವೊಬ್ಬ ವ್ಯಕ್ತಿ ತುಂಬ ಸ್ಟ್ರಾಂಗ್ ಇರ್ತಾರೆ, ತುಂಬ ಸ್ಕಿಲ್ಫುಲ್ ಇರ್ತಾರೆ, ತುಂಬ ಇಂಟೆಲಿಜೆಂಟ್ ಇರ್ತಾರೆ, ತುಂಬ ಪವರ್ಫುಲ್ ಇರ್ತಾರೆ.
ಹ್ಮ್ ಹ್ಮ್
ಅವ್ರ ಜೀವನದಲ್ಲಿ ಅವರು ಏನನ್ನ ಬೇಕಾದರೂ ಮಾಡಬಲ್ಲೆ ಅನ್ನೋ ಒಂದು ತಾಕತ್ತಿರುತ್ತೆ ಅವರಿಗೆ.
ಹ್ಮ್
ಓಕೆ, ಅವುಗಳು ಯಾವಾಗ ತಾನು ಸದ್ಬಳಕೆ ಮಾಡ್ಕೊಳಕ್ಕೆ ಆಗಲ್ಲ, ಆವಾಗ ಅವರಿಗೆ ಹೈ ಬಿ ಪಿ ಬರುತ್ತೆ. ಜೊತೆಯಲ್ಲಿ ಈ ಸದ್ಬಳಕೆ ಮಾಡ್ಕೊಳಕ್ಕೆ ಬೇಕಾಗಿರುವಂಥ ವಾತಾವರಣ ನಿರ್ಮಾಣ ಆಗ್ತಾ ಇರಲ್ಲ, ಆವಾಗ ಕೂಡ ಅವ್ರಿಗೆ ಹೈ ಬಿ ಪಿ ಬರುತ್ತೆ. So this is all expectation which is towards the outer world ಅಂತ ಹೇಳ್ಬೋದು.
ಹ್ಮ್
ನಮಗೆ ಔಟರ್ ವರ್ಲ್ಡಿಂದ ನನ್ನ ಒಂದು ಬೆಸ್ಟ್ ಕ್ವಾಲಿಟೀಸಿಗೆ ನಾನು ಅದನ್ನು ಅಚೀವ್ಮೆಂಟ್ಸ್ ಮಾಡೋಕೆ ಆಗ್ತಾಯಿಲ್ಲ, ಬಟ್ ಅದಕ್ಕೆ ನನಗೆ ಕೋಪ ಹೋಗ್ತಾ ಇದೆ, ಅದಕ್ಕೆ ನನಗೆ ಇರಿಟೇಷನ್ ಬರ್ತಾ ಇದೆ.
ಹ್ಮ್
This will turn into B P high ಅಂತ ಹೇಳ್ತೀವಿ ನಾವು. ಸೊ ಸ್ಯಾಡ್ ಅಂತ ಬಂದಾಗ, ಅಂದರೆ ಲೋ ಫೀಲಿಂಗ್ಸ್ ಅಂತ ನಾವು ಏನು ಕರಿತೀವಲ್ಲ, ಇವಾಗ ನನ್ನಲ್ಲಿ ಒಂದು ಪೊಟೆನ್ಷಿಯಲ್ ಇರುತ್ತೆ, ಆದರೆ ಇದು ಈ ಒಂದು ಪೊಟೆನ್ಷಿಯಲನ್ನು ನನಗೆ ಆಪೋಸಿಟ್ ವರ್ಲ್ಡ್ ಅಂತ ಏನಿದೆ ಅದು ರೆಕಗ್ನೈಸ್ ಮಾಡ್ತಾ ಇರಲ್ಲ.
ಹ್ಮ್
ಇದನ್ನು ಕುಗ್ಗಿಸ್ತಾ ಹೋಗುತ್ತೆ, ಕುಗ್ಗಿಸ್ತಾ ಹೋಗುತ್ತೆ. ಅಂದರೆ ನಾನು ಏನು ಮಾಡಿದರೂ ಆ ಇದು ಸರಿಯಲ್ಲ, ನೀನು ಲಾಯಕ್ಕಿಲ್ಲ, ನಿನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ನಿಮ್ಮಲ್ಲಿರುವಂಥ ಎಷ್ಟೋ ಪವರನ್ನು ಇನ್ನೊಬ್ರು ಏನು ಮಾಡುವಂಥದ್ದು, ತುಳಿಯುವಂಥದ್ದು.
ಹ್ಮ್
ಅಂದರೆ ನಿಮಗೆ ಒಂದು ಸ್ಥಾನಮಾನ ಇಲ್ಲ ಅನ್ನೋದನ್ನು ಅವ್ರು ಪದೇ ಪದೇ ಪ್ರೂವ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ವ್ಯಕ್ತಿಗಳು ನನ್ನಲ್ಲಿ ಪವರ್ ಇದೆ, ನಾನು ಮಾಡೋಕ್ಕಾಗುತ್ತೆ ಅನ್ನೋದನ್ನು ಮುಂದೆ ಮುಂದುವರೆದು ಹೋಗಿ ಮಾಡೋಕ್ಕೆ ಹೋದ್ರೂ ಕೂಡ ಆಪೋಸಿಟ್ ವ್ಯಕ್ತಿ ಮತ್ತೆ ಅದನ್ನು ತುಳಿದು ಬಿಡುವಂಥದ್ದು. ಅಂದರೆ ಡಿಫೀಟ್ನೆಸ್ ಅಂತ ಬಂದ್ಬಿಡುತ್ತೆ. ಅಂದರೆ ನಾನು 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 ಸೋತೋಗ್ಬಿಡ್ತಾ ಇದ್ದೀನಿ, ನನ್ನ ಪದೇ ಪದೇ ಸೋಲಿಸ್ತಾ ಇದ್ದಾರೆ ಅನ್ನೋ ಒಂದು ಮನಸ್ಥಿತಿಗೆ ಬಂದೋಗ್ಬಿಡ್ತಾನೆ. ಸೊ ಹೈ ಬಿ ಪಿ ಇರೋರು ನಾನು ಸದಾ ಗೆಲ್ಲಕ್ಕಾಗ್ತಾಯಿದೆ, ಬಟ್ ಎನ್ವೈರ್ಮೆಂಟ್ ನನಗೆ ಸಿಗ್ತಾ ಇಲ್ಲ. ಸೊ ಅಂದರೆ ಅನ್ನೆಸೆಸರಿಯಾಗಿ ಬೇರೆಯವ್ರ ಮೇಲೆ ಪೊಟೆನ್ಷಿಯಲ್ನ ಯೂಸ್ ಮಾಡ್ಕೊಳಕ್ಕೆ, ತಾನು ಯೂಸ್ ಮಾಡ್ಕೊಳಕ್ಕೆ ಆಗ್ತಿಲ್ಲ, ಬೇರೆಯವ್ರ ಮೇ ಬೇರೆಯವರಲ್ಲಿರುವಂಥ ಪೊಟೆನ್ಷಿಯಲನ್ನು ತುಂಬ ಚೆನ್ನಾಗಿ ಹೊರಗಡೆ ತೆಗೆದು ಎರಡನ್ನೂ ಕಾಂಬಿನೇಷನಲ್ಲಿ ಸಕ್ಸಸ್ಫುಲ್ ಆಗೋಕ್ಕೇನು ಗೊತ್ತಾಗ್ತಾ ಇಲ್ಲ. ಅಂಥವರಿಗೆ ಹೈ ಬಿ ಪಿ ಬರುವಂಥದ್ದು. ಲೋ ಬಿ ಪಿ ಅಂತ ಹೇಳಿದಾಗ ಈ ರೀತಿ ತನ್ನಲ್ಲಿರುವಂಥ ಪೊಟೆನ್ಷಿಯಲನ್ನು ಪದೇ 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 ಸಫ್ರೆಸ್ ಮಾಡುವಂಥದ್ದು.
ಹ್ಮ್
ಸೊ ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ, ನನ್ನ ಒಂದು ರಿಸರ್ಚ್ ಪ್ರಕಾರ ಲೋ ಬಿ ಪಿ ಬರುವಂಥದ್ದು ಆಲ್ಮೋಸ್ಟ್ ವುಮೆನ್ಗಳಿಗೆ.
ಓಕೆ ಹಾಂ
ಓಕೆ, ಅಂದರೆ ಮನೆಯಲ್ಲಿರುವಂತಹ ಪವರ್ಫುಲ್ ಪರ್ಸನ್ ಇನ್ನೂ ಒಬ್ಬ ಪವರ್ಫುಲ್ ಪರ್ಸನ್, ವೈಫಲ್ಲಿಯೂ ತುಂಬ ಟ್ಯಾಲೆಂಟ್ ಇರುತ್ತೆ ಅಂತ ನಾವು ನೋಡ್ಬೋದು, ಅವರಲ್ಲೂ ತುಂಬ ಬುದ್ಧಿವಂತಿಕೆಗಳಿರುತ್ತೆ. ಯಾವಾಗ ಇದು ಸಪ್ರೆಸ್ ಆಗುತ್ತೆ ಸಪ್ರೆಸ್ ಆಗುತ್ತೆ ಇವ್ರಿಗೆ ಲೋ ಬಿ ಪಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಇವರನ್ನ ಇವರೇ ತುಂಬ ಕೀಳಿರಿಮೆಯಿಂದ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಕೊಳ್ತಾರೆ. ಅಂದರೆ ಪವರ್ಲೆಸ್ ಸ್ಟೇಟಿಗೆ ಹೋಗ್ತಾ ಇರ್ತಾರೆ ಇವರು, ನಾನೇನೂ ಮಾಡೋಕ್ಕಾಗ್ತಿಲ್ಲ ನಾನೇನೂ ಮಾಡೋಕ್ಕಾಗ್ತಿಲ್ಲ ಅನ್ನೋ ಸ್ಥಿತಿ. ಸೊ ವುಮೆನ್ಗಳಿಗೆ ಜಾಸ್ತಿ ಲೋ ಬಿ ಪಿ ಬರ್ತಾ ಇದೆ, ಹಸ್ಬೆಂಡ್ಸ್ಗಳಿಗೆ ಅಥವಾ ಈ ಒಂದು ಮೆನ್ಗಳೇನಿದಾರಲ್ಲ ಇವರಿಗೆ ಹೈ ಬಿ ಪಿ ಬರ್ತಾ ಇದೆ.
ಹ್ಮ್
ಅಂದರೆ ಇವ್ರ ಇವರಲ್ಲಿರುವಂಥ ಪೊಟೆನ್ಷಿಯಲ್ಲು ರೈಟಾಗಿ ಚಾನಲೈಸ್ ಆಗ್ತಾ ಇಲ್ಲ, ಅದೇ ರೀತಿ ವುಮೆನಲ್ಲಿಯೂ ಕೂಡ ರೈಟ್ ಎನರ್ಜಿ ಪ್ರಾಪರಾಗಿ ಚಾನಲೈಸ್ ಆಗ್ತಿಲ್ಲ. ಇಬ್ಬರೂ ಕೂಡ ಸ್ಟ್ರಗಲ್ ಮಾಡ್ತಾನೇ ಇದ್ದಾರೆ.
ಹ್ಮ್
ಸೊ ಇದನ್ನು ಯಾವಾಗ ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗ್ ತೊಗೊಂಬರ್ತೀವಿ ನಾವು, ಹಸ್ಬೆಂಡ್ ಯಾವಾಗ ವೈಫ್ನ ಅರ್ಥ ಮಾಡ್ಕೊತಾರೆ, ವೈಫ್ ಯಾವಾಗ ಹಸ್ಬೆಂಡ್ನ ಅರ್ಥ ಮಾಡ್ಕೊತಾರೆ. ಇದು ಫಸ್ಟ್ ಫ್ಯಾಮಿಲಿ ಎನ್ವೈರ್ಮೆಂಟ್ ಬಗ್ಗೆ ಮಾತಾಡೋಣ.
Okay.
So work place is always secondary.
ಹ್ಮ್
ಮನೆ ವಾತಾವರಣ ಚೆನ್ನಾಗಿಲ್ಲ ಅಥವಾ ನಮ್ಮ ಮನೆ ಒಳಗಡೆ ಇರೋ ಸಂಬಂಧಗಳು ಚೆನ್ನಾಗಿಲ್ಲ ಅಂದಾಗ್ಲೇ ನಮಗೆ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಓವರ್ ಎ ಪೀರಿಯಡ್ ಯಾವುದು ಯಾವುದಕ್ಕೆ ಬೇಕಾದರೂ ಟರ್ನ್ ಆಗ್ಬೋದು.
ಹ್ಮ್.
ಅವ್ರ ಜೀವನವನ್ನು ಅವರು ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಮೇಲೆ ನಮಗೆ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ.